ನಮಸ್ತೆ, ಇದು ಶನಿವಾರದ ಬ್ಲಾಗ್. ಬೆಳಗ್ಗೆನೇ ತುಂಬ ಮಳೆ ಬರ್ತಾಯಿತ್ತು, ಸಣ್ಣ ಸಣ್ಣ ಸೋನೆ. ಚಳಿಗೆ ಬೇಗ ಎದ್ದೇಳಕ್ಕೆ ಬೇರೆ ಆಗೋದಿಲ್ಲ. ಆದ್ರೂ 6 ಗಂಟೆಗೆ ಎದ್ದಿದ್ದೆ. ಸಿದ್ದು ಮಾತ್ರ 7:30ಗೆ ಎದ್ದ. ನಾನು ಎದ್ದು ತಿಂಡಿ ಮಾಡಿಟ್ಟಿದ್ದೆ ಹಳೆ ಪುಳಿಯೋಗರೆ. ಬೆಳಗ್ಗೆ ಎದ್ದ ತಕ್ಷಣ ನಾನು ಮುಖ ತೊಳ್ಕೊಂಡು ಫಸ್ಟ್ ಅಡುಗೆ ಮನೆಗೆ ಹೋಗ್ಬಿಟ್ಟು ತಿಂಡಿ ಮಾಡಿಟ್ಬಿಡ್ತೀನಿ. ಯಾಕೆಂದರೆ ಅವನಿಗೆ ಬೇಗ ಬಸ್ ಬರುತ್ತೆ 8 ಗಂಟೆಗೇ. ಅದಕ್ಕೇ ಮನೆ ಬಾಗಿಲೆಲ್ಲ ತೊಳೆದಿದ್ದು ಅವ್ನು ಕ್ಲಾಸಿಗೆ ಕಳಿಸಿ ಬಂದು ಮನೆ ಕೆಲಸ ಎಲ್ಲ ಆಗಿತ್ತು. ಸ್ನಾನ ಮಾಡಿ ಪೂಜೆ ಮಾಡಿದೆ. ಮಧ್ಯಾಹ್ನಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿ ಹಾಕೋಣ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಬೆಂಡೆಕಾಯಿ ಪಲ್ಯನ ಇಲ್ಲಿ ತೋರಿಸ್ತೀನಿ. ಫಸ್ಟು ತಂದು ತೊಳೆದಿಟ್ಕೊಂಡು ಆಮೇಲೆ ಮೀಡಿಯಮಾಗಿ ಕಟ್ ಮಾಡಿ ಹುರಿದಿಟ್ಕೊಂಡಿದ್ದೆ. ಹಾಗೇನೆ ಮಿಷಿನಿಗೆ ಬಟ್ಟೆ ಒಗೆಯೋಕ್ಕೂ ಹಾಕಿಬಿಟ್ಟಿದ್ದೆ. ಅದ್ರ ಅಳತೆಗೆ ಅದು ಬಟ್ಟೆ ವಾಶ್ ಆಗ್ತಾಯಿತ್ತು. ಆಮೇಲಿಂದ ಹುರಿದಿಟ್ಕೊಂಡಿದ್ದ ಬೆಂಡೆಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ತಪ್ಪಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಸ್ವಲ್ಪ ಎಣ್ಣೆ ಕಾದ ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಹಾಕಿದ ಮೇಲೆ ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು, ಕರಿಬೇವು ಸ್ವಲ್ಪ ಬಾಡಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲಿಂದ ಈರುಳ್ಳಿ ಹಾಕಿ, ಈರುಳ್ಳಿನೂ ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದೆರಡು ನಿಮಿಷ ಅದು ಚೆನ್ನಾಗಿ ಬಾಡಲಿ. ಬಾಡಿ ಆದಮೇಲೆ ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿ ಬೇಯ್ಕೊತಾ ಇರಲಿ. ತುಂಬ ಮನುಷ್ಯಂಗೆ ಸೋನೆ ಬಂದ್ರೂ ತಡ್ಕೊಳಕ್ಕಾಗೋದಿಲ್ಲ, ಬಟ್ಟೆ ಬೇರೆ ಒಣಗಲ್ಲ. ಆಮೇಲಿಂದ ತುಂಬ ಚಳಿ ಆದ್ರೂ ತಡ್ಕೊಳಕ್ಕಾಗಲ್ಲ, ಬಿಸಿಲುಗಾಲ ಬಂದರೂ ಬಿಸಿಲಲ್ಲೂ ಇರೋಕ್ಕಾಗೋದಿಲ್ಲ. ಮನುಷ್ಯಂಗೆ ಯಾವುದೂ ಆಗೋದಿಲ್ಲ ಅಂತಾರಲ್ಲ, ಅದು ನಿಜ. ಯಾವುದು ಅದಿದ್ದಾಗ ಇದು ಬೇಕು ಅನಿಸುತ್ತೆ, ಇದಿದ್ದಾಗ ಅದು ಬೇಕು ಅನ್ನಿಸ್ತೈತೆ ಅಂತಾರಲ್ಲ, ಹಾಗೆ. ಮಳೆಗೆ ಬಟ್ಟೆ ಒಂದು ಒಣಗಿಲ್ಲ, ಇನ್ನು ಅವನಿಗೆ ಸೋಮವಾರಕ್ಕೆ ಬೇರೆ ಬಟ್ಟೆ ಬೇಕಲ್ವ, ಅದಕ್ಕೇ ಬೇಗ ವಾಶ್ ಮಾಡಿ ಒಣಾಕ್ಬಿಟ್ರೆ 2 ಡೇಸ್ ಆಗುತ್ತೆ ಒಣಕೊಳ್ಳೋದಕ್ಕೆ ಅಂತ ವಾಶ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿನೂ ಹಾಕ್ಬಿಟ್ಟು ಅದನ್ನು ಉಪ್ಪೆಲ್ಲ ಹಾಕ್ಬಿಟ್ಟು, ಯಾಕೆಂದರೆ ಹುರ್ಕೊಂಡಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಹಂಗೇ ಸಣ್ಣ ಇದರಲ್ಲಿ ಸಿಮ್ಮಲ್ಲಿ ಬೇಯಿಸಿ. ತುಂಬ ಮಳೆ ಬಂದಿರೋದ್ರಿಂದ ಗಿಡದಲ್ಲೆಲ್ಲ ಹೂವು ಬಿಡ್ತಾಯಿದ್ದಾವೆ. ಚೆನ್ನಾಗಿ ಹೂವು ಬಿಟ್ಟಿದ್ದು ಎಲ್ಲನೂ ಕಿತ್ಕೊಬಂದು ಪೂಜೆಗೆ ಅಂತ ಹಾಕಿದ್ದೆ. ಆದರೂ ಸ್ವಲ್ಪ ಮಿಸ್ ಆಗಿದ್ದು, ಸ್ವಲ್ಪ ಮಾತ್ರ ಕಿತ್ಕೊಬಂದಿದ್ದೆ, ಇನ್ನೊಂದು ಸ್ವಲ್ಪ ಅಲ್ಲೇ ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕಳೆ ಮಾತ್ರ ಮಳೆಗಾಲದಲ್ಲಿ ಎಲ್ಲಿ ಎಷ್ಟು ಕೀಳಿ, ನಮ್ಮದು ಹಿತ್ಲಲ್ಲಿ ತುಂಬ ಕಳೆ ಬರುತ್ತೆ. ವೀಳ್ಯದೆಲೆ ಎಷ್ಟು ಚೆನ್ನಾಗಿ ಹಬ್ಬಿದೆ ಅಂದರೆ, ಅದನ್ನು ನಾವು ಹಾಕ್ದಾಗ ತುಂಬ ಸಣ್ಣಕ್ಕಿತ್ತು, ಅಂದರೆ ನೀರು ಹಾಕ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ವಿ. ಈಗ ಇದು ಮಾಡೋದಕ್ಕೆ ಎಷ್ಟೊಂದು ಬಂದಿದೆ. ಹಾಗೆಯೇ ಬಟ್ಟೆ ಎಲ್ಲನೂ ಬೀರಲ್ಲಿ ವಾಶ್ ಮಾಡಿದ್ದು ಜೋಡಿಸಿಟ್ಟಿದ್ದೆ. ಸೀರೆಗಳದ್ದು ಒಂದಿನ long video ಮಾಡ್ತೀನಿ. Thank you for watching. ಇದು ಶನಿವಾರದ ಬ್ಲಾಗ್ ಆಗಿದೆ. ಶನಿವಾರದ ನನ್ನ ದಿನ ತುಂಬ ಚೆನ್ನಾಗೋಯಿತು. ನಾಳೆ ಹೆಂಗಿರುತ್ತೆ ನೋಡೋಣ. ಭಾನುವಾರದ್ದು ಏನಾದ್ರು ಸ್ಪೆಷಲ್ ಇರುತ್ತಲ್ಲ, ಸ್ಪೆಷಲ್ ಡೇ ಆದ ಹಾಕ್ತೀನಿ ವೀಡಿಯೋನ. Thank you for watching.